ಧಾರವಾಡ ಜಿಲ್ಲಾ ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ ಎದ್ದಿದೆ. ಮೂಲ ಕಾರ್ಯಕರ್ತರನ್ನ ಕಡೆಗಣಿಸಿರುವಂತಹ ಆರೋಪ. ಪೈಪೋಟಿಯ ನಡುವೆ ಬಿಜೆಪಿಯ 2 ಜಿಲ್ಲಾ ಘಟಕಗಳಿಗೆ ನೂತನ ಅಧ್ಯಕ್ಷರ ನೇಮಕ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಧಾರವಾಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾಧ್ಯಕ್ಷರಾಗಿ ಪಾಲಿಕೆ ಸದಸ್ಯ ತಿಪ್ಪಣ್ಣ ಮಜ್ಜಗಿ ನೇಮಕ ಮಾಡಲಾಗಿದೆ. ಈ ಹಿಂದೆಯೂ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷರಾಗಿದ್ದ ತಿಪ್ಪಣ್ಣ, ಇವರ ಪತ್ನಿ ಅಶ್ವಿನಿ ಮಜ್ಜಗಿ ಕೂಡ ಮೇಯರ್ ಹುದ್ದೆಯನ್ನ ಅಲಂಕರಿಸಿದ್ರು. ತಿಪ್ಪಣ್ಣ ಮಜ್ಜಗಿ ಅವರಿಗೆ ಮತ್ತೆ ಅಧ್ಯಕ್ಷ ಪಟ್ಟ ಕೊಟ್ಟಿದ್ದಕ್ಕೆ ಆಂತರಿಕ ಬಿರುಕು ಮೂಡ್ಬಿಟ್ಟಿದೆ. ಪಕ್ಷ ಸಂಘಟನೆಗೆ ಶ್ರಮಿಸಿದ ಕಾರ್ಯಕರ್ತರಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಬೇಸರವನ್ನ ಹೊರಹಾಕಲಾಗ್ತಾ ಇದೆ. ಪಕ್ಷಕ್ಕಾಗಿ ದುಡಿದವರು ಅನ್ನುವಂಥವ್ರು ಇದ್ದಾರೆ, ಅವರನ್ನ ಹೊರತುಪಡಿಸಿ ಮತ್ತೆ ಮತ್ತೆ ಅಧಿಕಾರವನ್ನ ಅನುಭವಿಸಿದವರಿಗೆ ಯಾಕೆ ಅವಕಾಶ ಕೊಡಬೇಕು ಅನ್ನೋದು ಪ್ರಶ್ನೆ. ಇದು ಧಾರವಾಡ ಜಿಲ್ಲಾ ಬಿಜೆಪಿಯ ಅಸಮಾಧಾನ ಕಾರಣವಾಗಿದೆ. ಮೂಲ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ ಅನ್ನುವಂತ ಆರೋಪ ಕೂಡ ಇದೆ. ಪೈಪೋಟಿಯ ನಡುವೆ ಬಿಜೆಪಿಯ 2 ಜಿಲ್ಲಾ ಘಟಕಗಳಿಗೆ ನೂತನ ಅಧ್ಯಕ್ಷರ ನೇಮಕ ಆಗ್ಬಿಟ್ಟಿದೆ. ಧಾರವಾಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಇದು ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾಧ್ಯಕ್ಷರಾಗಿ ಪಾಲಿಕೆ ಸದಸ್ಯ ತಿಪ್ಪಣ್ಣ ಮಜ್ಜಗಿ ಅವರನ್ನು ನೇಮಕ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಇವರೇ ಅಧ್ಯಕ್ಷರಾಗಿದ್ರು. ಆಮೇಲೆ ಅವರ ಪತ್ನಿ ಅಶ್ವಿನಿ ಮಜ್ಜಗಿ ಅವರು ಮೇಯರ್ ಹುದ್ದೆಯನ್ನ ಕೂಡ ಅಲಂಕರಿಸಿದ್ರು. ಈಗ ಮತ್ತೆ ನೀವು ಅವರಿಗೆ ಅವಕಾಶ ಕೊಟ್ಟಿದ್ದೀರಾ, ಇದು ಯಾವ ನ್ಯಾಯ? ಪಕ್ಷಕ್ಕಾಗಿ ದುಡಿತಾ ಇರೋರು ದುಡಿತಾನೇ ಇರಬೇಕು, ಅವಕಾಶವನ್ನ ಅಥವಾ ಅಧಿಕಾರವನ್ನ ಅನುಭವಿಸುವವರು ಅನುಭವಿಸ್ತಾನೇ ಇರಬೇಕು. ಇದು ಸರಿನಾ ಅನ್ನೋದು ಪ್ರಶ್ನೆ. ಇದೇ ಅಸಮಾಧಾನಕ್ಕೆ ಕಾರಣವಾಗಿರುವಂಥದ್ದು. ಇದನ್ನ ಯಾವ ರೀತಿಯಾಗಿ ನಾಯಕರುಗಳು ಶಮನ ಮಾಡ್ತಾರೆ ಅನ್ನೋದನ್ನು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈ ಅಸಮಾಧಾನವನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗೋಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಮುಖ್ಯ ಲೋಕಸಭಾ ಚುನಾವಣೆ ಇದೆ, ಕಾರ್ಯಕರ್ತರೆಲ್ಲರೂ ಒಗ್ಗೂಡ್ಕೊಂಡು ಇರಬೇಕು. ಸೊ ಹೀಗಿರ್ಬೇಕಾದ್ರೆ ಈ ಭುಗಿಲೆದ್ದಿರುವಂಥ ಅಸಮಾಧಾನವನ್ನ ನಾಯಕರುಗಳು ಹೇಗೆ ಶಮನ ಮಾಡ್ತಾರೆ ಅನ್ನೋದು ಸದ್ಯ ಇರುವಂಥ ಪ್ರಶ್ನೆ ಆಗಿದೆ. ನೀವು ಮೂಲ ಕಾರ್ಯಕರ್ತರನ್ನು ಕಡೆಗಣಿಸಿದ್ದೀರಾ, ಅವಕಾಶ ಕೊಟ್ಟವ್ರಿಗೆ ಅಧಿಕಾರ ಕೊಟ್ಟವ್ರಿಗೆ ಮತ್ತೆ ಮತ್ತೆ ಕೊಡ್ತಾ ಇದ್ದೀರಾ. ನಾವು ನಿರಂತರವಾಗಿ ಪಕ್ಷಕ್ಕೆ ಅಂತ ದುಡ್ಕೊಂಡು ಬಂದಿದ್ದೀವಿ, ಪಕ್ಷಕ್ಕೆ ಅಂತ ದುಡ್ದವ್ರಿಗೆ ಏನ್ ಲಾಭ? ಹಾಗಾದ್ರೆ ಅವ್ರನ್ನ ಗುರುತಿಸೋದು ಬೇಡ್ವಾ? ಅವ್ರಿಗೆ ಅವಕಾಶ ಕೊಡೋದು ಬೇಡ್ವಾ? ಅವ್ರಿಗೆ ಅಧಿಕಾರ ಸಿಗೋದು ಬೇಡ್ವಾ? ನಮಗೂ ಬಿಟ್ಕೊಟ್ಟು ಬಿಟ್ಕೊಟ್ಟು ಸಾಕಾಗಿ ಹೋಗಿದೆ ಅನ್ನುವಂಥದ್ದು ಅವರ ವಾದ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗೆಲ್ಲಪ್ಪ. ಇಲ್ಲಪ್ಪ, ಅಧಿಕಾರ ಸಿಕ್ತವ್ರಿಗೆ ಸಿಗ್ತಾ ಇದೆ, ಮೂಲ ಬಿಜೆಪಿಗರನ್ನು ಕಡೆಗಣಿಸಲಾಗಿದೆ, ಒಂದಷ್ಟು ಆರೋಪಗಳಿದೆ. ಈ ಅಸಮಾಧಾನವನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಯಾರಾದ್ರೂ ನಾಯಕರು ಮುಂದಾಳತ್ವ ವಹಿಸ್ಕೊಂಡಿದ್ದಾರೆ ಹೇಗೆ?
ನೀತಿ, ಧಾರವಾಡ ಜಿಲ್ಲೆ ಅಂದ್ರೆ ಬಿಜೆಪಿಯ ಭದ್ರಕೋಟೆ. ಆದ್ರೆ ಇವತ್ತು ಈ ಬಿಜೆಪಿಯ ಭದ್ರಕೋಟೆ ಯಾವ ಮಟ್ಟಿಗೆ ಆಗಿದೆ ಅಂತಂದ್ರೆ ಛಿದ್ರ ಛಿದ್ರ ಆಗುವ ಮಟ್ಟಿಗೆ ತಲುಪಿದೆ. ಯಾಕಂದ್ರೆ ಇಲ್ಲಿ ಘಟಾನುಘಟಿ ನಾಯಕ ಮತ್ತು ಜೋಡೆತ್ತುಗಳು ಅಂತೇಳಿ ಗುರುತಿಸಿಕೊಂಡವರು ಇಬ್ಬರು. ಒಬ್ರು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಇನ್ನೊವರು ಅಂತಂದ್ರೆ ಕೆ ಪ್ರಹ್ಲಾದ್ ಜೋಶಿ ಅವರು. ಈಗ ಈ ಜೋಡೆತ್ತುಗಳು ಅಗಲಿವೆ. ಇದರಲ್ಲಿ ಒಂದು ಎತ್ತು ಈಗ ಅಂತಂದ್ರೆ ಕಾಂಗ್ರೆಸ್ ಸೇರ್ಪಡೆ ಆಗಿದೆ. ಇದರ ನಡುವೆ ಇವತ್ತು ಧಾರವಾಡ ಜಿಲ್ಲೆಯ ಕಮಲ ಪಾಳ್ಯದಲ್ಲಿ ಅಸಮಾಧಾನದ ಹೊಗೆ ಆಗಿದೆ. ಈ ಹೊಗೆಯನ್ನ ತಣ್ಣಗೆ ಮಾಡಬೇಕಾದವರು ಎಲ್ಲಿಯೂ ಸಹಿತ ಈ ಬಗ್ಗೆ ಚಕಾರವೆತ್ತಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಮೊನ್ನೆ ಮೊನ್ನೆ ಅಷ್ಟೇ ಕಳೆದ ಒಂದು ವಾರದಿಂದ ಇಲ್ಲಿ ಎರಡು ಜಿಲ್ಲಾ ಘಟಕಗಳು ಬರ್ತವೆ. ಒಂದು ಹುಬ್ಬಳ್ಳಿ ಧಾರವಾಡ ಘಟಕ, ಇನ್ನೊಂದು ಅಂತಂದ್ರೆ ಧಾರವಾಡ ಗ್ರಾಮೀಣ. ಹುಬ್ಬಳ್ಳಿ ಧಾರವಾಡಕ್ಕೆ ಇಲ್ಲಿ ಅಂತಂದ್ರೆ ತಿಪ್ಪಣ್ಣ ಮಜ್ಗಿ ಅಧ್ಯಕ್ಷ ಸ್ಥಾನವನ್ನ ಪಟ್ಟ ಕಟ್ಟಿದ್ರೆ, ಇಲ್ಲಿ ಧಾರವಾಡ ಗ್ರಾಮಾಂತರಕ್ಕೆ ನಿಂಗಪ್ಪ ಸುತ್ತಗಟ್ಟಿ ಅವರಿಗೆ ಪಟ್ಟ ಕಟ್ಟುವಂತಹ ಎಲ್ಲಾ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮತ್ತೆ ಈ ಸಂಬಂಧಪಟ್ಟಂಗೆ ರಾಜ್ಯಾಧ್ಯಕ್ಷ by vijayendra ಅವರು ಈ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಇದರಿಂದ ಈಗ ಅಂತಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಇವರಿಬ್ಬರನ್ನ ಆಯ್ಕೆ ಮಾಡಿದುಕೊಂಡಿದ್ದಕ್ಕೆ ಧಾರವಾಡ ಜಿಲ್ಲೆಯಲ್ಲಿ ಅಸಮಾಧಾನದ ಹೊಗೆ ಆಡ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಈ ಹಿಂದ್ಗಡೆ ತಿಪ್ಪಣ್ಣ ಮಜ್ಗಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ರು ಮತ್ತು ಅವರ ಪತ್ನಿ ಇಲ್ಲಿ ಅಂದ್ರೆ ಅಶ್ವಿನಿ ಮಜ್ಗಿ ಒಂದು ಬಾರಿ ಇಲ್ಲಿ ಅಂದ್ರೆ ಮೇಯರ್ ಪಟ್ಟವನ್ನ ಅಲಂಕರಿಸಿದ್ರು. ಅಂತವರಿಗೆ ಅಧಿಕಾರ ಕೊಟ್ಟವರಿಗೆ ನೀವು ಮರಳಿ ಅಧಿಕಾರವನ್ನ ಕೊಡ್ತಾ ಇದಿರಿ ಅನ್ನೋದು ಈಗಾಗಲೇ ಅಂತಂದ್ರೆ ಒಳಗೆ ಅಂದ್ರೆ ಪಕ್ಷದ ಒಳಗಿಂದೊಳಗೆ ಇವತ್ತು ಬೇಗುದಿ ಆರಂಭವಾಗಿದೆ. ಅವರೆಲ್ಲರೂ ಇವತ್ತು ಒಂದು ಕಡೆ ಅಂದ್ರೆ ಲೋಕಸಮರದ ಹಿನ್ನೆಲೆಯಲ್ಲಿ ಪಕ್ಷ ಬಲವರ್ಧನೆ ಮತ್ತು ಸಂಘಟನೆ ಮುಂದಾಗಿರುವ ಈ ಬಿಜೆಪಿ ಕ್ಲಾಸ್ ಬಿ ಅಂದ್ರೆ ಕೇವಲ ಈ ಎರಡೂ ಸಮುದಾಯ ಅಂದ್ರೆ ಪ್ರಮುಖವಾಗಿ ಇವತ್ತು ಹುಬ್ಬಳ್ಳಿ ಧಾರವಾಡ ಅಂತಂದ್ರೆ ಲಿಂಗಾಯತ ಸಮುದಾಯ ಮತ್ತು ಧಾರವಾಡ ಗ್ರಾಮೀಣ ಘಟಕಕ್ಕೂ ಲಿಂಗಾಯತ, ಈ ಇಬ್ಬರು ಎರಡೂ ಘಟಕಗಳಿಗೂ ಲಿಂಗಾಯತರನ್ನ ಕೊಟ್ಟಿದ್ರಿಂದ ಉಳಿದ ಸಮುದಾಯಗಳಿಗೆ ಇಲ್ಲಿ ಅನ್ಯಾಯ ಮಾಡಿದ್ದಾರೆ ಅನ್ನುವ ಇಲ್ಲಿ ಅಂತಂದ್ರೆ ಆರೋಪ ಇವತ್ತು ಬಿಜೆಪಿಯ ಮೇಲೆ ಬರುತ್ತೆ. ಯಾಕಂದ್ರೆ ಇಲ್ಲಿ ಇದರಲ್ಲಿ ಯಾರ್ಯಾರು ರೇಸಲ್ಲಿ ನೋಡಿದಾಗ ಇಲ್ಲಿ ಅಂತಂದ್ರೆ ಮಾಜಿ ಮಹಾನಗರ ಅಧ್ಯಕ್ಷ ಸಂಜಯ್ ಕಪಟ್ಕರ್, ಮಾಜಿ ಮಹಾಪೌರ ಹಿರೇಸಂಚಿತ್ಗಿರಿ, ದತ್ತಮೂರ್ತಿ ಕುಲಕರ್ಣಿ, ಪಾಲಿಕೆ ಸದಸ್ಯರಾದ ವಿಜಯಾನಂದ ಶೆಟ್ಟಿ, ಶಿವ ಮೆಣಸಿನಕಾಯಿ, ಸತೀಶ್ ಚೇಜ್ವಾಡ್ಕರ್ ಮತ್ತು ರವಿ ನಾಯಕ್ ಸೇರಿದಂತೆ 10ಕ್ಕೂ ಹೆಚ್ಚು ಜನ ಇಲ್ಲಿ ಅಂದ್ರೆ ಅಧ್ಯಕ್ಷ ಗಾದೆ ಮೇಲೆ ಕಣ್ಣಿಟ್ಟಿದ್ರು. ಆದ್ರೆ ಈ ರೀತಿಯಾಗಿ ಗ್ರಾಮೀಣ ಘಟಕ ಇದೆ, ಅದರ ಮೇಲೆ ಅಂದ್ರೆ ಶಿವಾನಂದ ಮುತ್ತನವರು, ಮಹಾಂತೇಶ್ ಆಗೋಟಿ, ಶಿವಾನಂದ ಗುಂಡುಗೋವಿ ಸೇರಿದಂತೆ ಅನೇಕರು ಹೆಸರಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಬ್ರಾಹ್ಮಣ ಮತ್ತು ಹಿಂದುಳಿದ ವರ್ಗವನ್ನ ಕಡೆಗಣಿಸಿದರ ಒಂದು ಆರೋಪ ಇಲ್ಲಿ ದಟ್ಟವಾಗಿ ಕೇಳಿ ಬರ್ತಾರೆ. ಯಾಕಂದ್ರೆ ಎರಡೂ ಘಟಕ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮತ್ತು ಧಾರವಾಡ ಗ್ರಾಮಾಂತರ ಇವೆರಡಕ್ಕೂ ಇಲ್ಲಿ ಅಂದ್ರೆ ಲಿಂಗಾಯತರಿಗೆ ಕೊಟ್ಟಿದ್ದಾರೆ, ಉಳಿದ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ರಿಂದ ಆರೋಪ ಇವತ್ತು ಬಿಜೆಪಿ ಹೈಕಮಾಂಡ್ ಮೇಲೆ ಕೇಳಿ ಬಂದಿದೆ. ಹೀಗಾಗಿ ಇವತ್ತು ಇವರೆಲ್ಲರೂ ಏನು ಪಕ್ಷದ ಒಳಗಿಂದೊಳಗೆ ಅಸಮಾಧಾನವನ್ನ ತೋಡಿಕೊಳ್ತಾರೆ. ಆದ್ರೆ ಬಹಿರಂಗವಾಗಿ ಯಾರು ಸಹ ಇಲ್ಲಿ ಮುಂದೆ ಬರ್ತಾ ಇಲ್ಲ. ಇದೆಲ್ಲವೂ ಸೇಡು ಯಾವಾಗ ತೀರಿಸ್ಕೊಳ್ಬೇಕು ಅಂತ ಕಾಯ್ದರೆ ಕೆಲವು ಮುಂಬರುವ ಲೋಕಸಭಾ ಚುನಾವಣೆಗೆ ನಾವು ಪ್ರತಿ ಉತ್ತರನ ಕೊಟ್ಟೇ ಕೊಡ್ತೀವಿ ಅಂತೇಳಿ ಎಲ್ಲರೂ ತುದಿಗಾಲಲ್ಲಿ ನಿಂತಿದ್ದಾರೆ. ನೀತಿ.
ಓಕೆ, ಧನ್ಯವಾದ ಯಲ್ಲಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.